Tirupati laddu ಲಡಾಯಿಯ ಕಿಚ್ಚು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಕಲಬೆರಕೆ ಹಾಗೂ ಪ್ರಾಣಿಗಳ ಕೊಬ್ಬಿನ ತುಪ್ಪದಿಂದ ಇಡೀ ತಿರುಮಲವೇ ಮೈಲಿಗೆಯಾಗಿದೆ. ಹೀಗಾಗಿ ಗೋವಿಂದನ ಸನ್ನಿಧಾನವನ್ನ ಶುದ್ಧಿ ಮಾಡಲು ಟಿಟಿಡಿ ಮುಂದಾಗಿದೆ. ಇದಕ್ಕಾಗಿ ನಾಳೆಯಿಂದಲೇ ತಿರುಮಲದಲ್ಲಿ ಯಜ್ಞ ಯಾಗಾದಿಗಳು ನಡೆಯಲಿದೆ. ಈ ಮಧ್ಯೆ ನಂದಿನಿ ತುಪ್ಪಕ್ಕೂ ಈಗ ಫುಲ್ ಡಿಮ್ಯಾಂಡ್ ಬಂದಿದೆ.
ತಿರುಪತಿ ತಿಮ್ಮಪ್ಪ ದೇಗುಲ ಅಂದ್ರೆ ಅದು ಭೂಲೋಕದ ವೈಕುಂಠ, ಸಾಕ್ಷಾತ್ ವೆಂಕಟೇಶ್ವರ ನೆಲೆಸಿರುವ ಸನ್ನಿಧಾನ. ಹಿಂದೂ ಧರ್ಮದವರಿಗೆ ಪರಮ ಪವಿತ್ರ ಸ್ಥಳ. ಗೋವಿಂದನ ದರ್ಶನಕ್ಕೆ ಭಾರತದ ಮೂಲೆ ಮೂಲೆಯಿಂದಲೂ ಕೋಟ್ಯಾಂತರ ಭಕ್ತರು ಬರ್ತಾರೆ. ತಿಮ್ಮಪ್ಪನ Laddu ಪ್ರಸಾದವನ್ನ ಕಣ್ಣಿಗೆ ಹೊತ್ತು ಸೇವಿಸ್ತಾರೆ. ಆದ್ರೆ ಈಗ ಗೆದ್ದಿರೋ Laddu ಲಡಾಯಿಯಿಂದ ಭಕ್ತರ ಧಾರ್ಮಿಕ ಭಾವನೆಗೆ ಧಕ್ಕೆಯಾಗಿದೆ. ಲಡ್ಡುಗೆ ಪ್ರಾಣಿ ಕೊಬ್ಬುಗಳನ್ನ ಬಳಸುವುದು ದೃಢವಾಗಿದ್ದು ರಾಜಕೀಯ ಶುರುವಾಗಿದೆ. ಜೊತೆಗೆ ಶೇಷಾದ್ರಿವಾಸ ನೆಲೆಸಿರೋ ದೇಗುಲವನ್ನೇ ಶುದ್ಧಿ ಮಾಡಲು ಟಿಟಿಡಿ ಮುಂದಾಗಿದೆ. ದೇಗುಲ ಶುದ್ಧೀಕರಣಕ್ಕೆ ಮುಂದಾದ ಟಿಟಿಡಿ. ಆಂಧ್ರ ಸಿಎಂ ನಾಯ್ಡು ಜೊತೆ ಮೀಟಿಂಗ್. Laddu ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬು ಕಲಬೆರಕೆಯಿಂದ ಇಡೀ ತಿರುಮಲ ಮೈಲಿಗೆಯಾಗಿದೆ. ಹೀಗಾಗಿ ಶ್ರೀನಿವಾಸನ ಸನ್ನಿಧಾನ ಶುದ್ಧೀಕರಣಕ್ಕೆ ಟಿಟಿಡಿ ಮುಂದಾಗಿದೆ. ಈ ಬಗ್ಗೆ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಜೊತೆ ಟಿಟಿಡಿ ಅಧಿಕಾರಿಗಳು ವಿಜಯವಾಡದಲ್ಲಿ ಸಭೆ ನಡೆಸಿದ್ರು. ಸಭೆಯಲ್ಲಿ ಯಾವಾಗ ದೇಗುಲ ಶುದ್ಧೀಕರಣ ಜೊತೆ ಮಹಾಶಾಂತಿಯಾಗ ನಡೆಸಬೇಕೆಂದು ಚರ್ಚೆ ನಡೆಸಿದ್ದಾರೆ. ಆಲಯ ಶುದ್ಧೀಕರಣಕ್ಕೆ ದಿನಾಂಕದ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ತಿರುಪತಿ ಅಪವಿತ್ರ, ಆಂಧ್ರ ಡಿಸಿಎಂ ದೀಕ್ಷೆ. 11 ದಿನ ಪ್ರಾಯಶ್ಚಿತ ದೀಕ್ಷೆ ಕೈಗೊಂಡ ಪವನ್. ತಿರುಪತಿ Laddu ಪ್ರಸಾದದ ಕಲಬೆರಕೆ ಆರೋಪದ ಮೇಲೆ ಆಂಧ್ರ ಡಿಸಿಎಂ Pawan Kalyan 11 ದಿನಗಳ ಪ್ರಾಯಶ್ಚಿತ ದೀಕ್ಷೆ ಪಡೆದಿದ್ದಾರೆ. ಗುಂಟೂರಿನ ಶ್ರೀ ದಶಾವತಾರ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪ್ರಾಯಶ್ಚಿತ ದೀಕ್ಷೆ ಪಡೆದು ಉಪವಾಸ ದೀಕ್ಷೆಯ ಕೊನೆಯ ದಿನದಲ್ಲಿ ತಿರುಪತಿಗೆ ಹೋಗಿ ದರ್ಶನ ಪಡೆಯುತ್ತೇನೆ ಎಂದಿದ್ದಾರೆ.
వైసీపీ నాయకులకు కానీ వారి మద్దతుదారులు కానీ నేను మనస్ఫూర్తిగా మీకు తెలియజేస్తున్నా, రామతీర్థం గొడవప్పుడు 219 గుడుల్ని మీరు అపవిత్రం చేసినప్పుడు మీ పాలనలో ఒక సగటు హిందువుగా నేను గొంతెత్తి పోరాటం చేయాలి అంటే రోడ్ల మీద ఆ రోజే వచ్చామని గుర్తుపెట్టుకోండి.
ಪ್ರಧಾನಿಗೆ ಆಂಧ್ರ ಮಾಜಿ ಸಿಎಂ ಜಗನ್ ಪತ್ರ. ವೈಫಲ್ಯ ಮುಚ್ಚಿಟ್ಟುಕೊಳ್ಳಲು ಸುಳ್ಳು ಅಂತ ಆರೋಪ. ಇನ್ನು Laddu ಪ್ರಸಾದದಲ್ಲಿ ಕಲಬೆರಕೆ ವಿಚಾರದಲ್ಲಿ ಆರೋಪಿ ಸ್ಥಾನದಲ್ಲಿ ಮೊದಲು ನಿಂತಿರೋದೇ ಆಂಧ್ರ ಮಾಜಿ ಸಿಎಂ ಜಗನ್ಮೋಹನ್ ರೆಡ್ಡಿ. ಆಂಧ್ರ ಸರ್ಕಾರ ಕೂಡ ಜಗನ್ರನ್ನೇ ಟಾರ್ಗೆಟ್ ಮಾಡಿದೆ. ಈ ಮಧ್ಯೆ ಜಗನ್ ಪ್ರಧಾನಿ ಮೋದಿಗೆ ಪತ್ರ ಬರೆದಿದ್ದು, ತಿರುಪತಿ ತಿಮ್ಮಪ್ಪನಿಗೆ ಕಳಂಕ ತರಲು ನಾಯ್ಡು ಮುಂದಾಗಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಜೊತೆಗೆ ನಾಯ್ಡು ಸುಳ್ಳುಗಾರ, ಭಕ್ತರ ನಂಬಿಕೆಗೆ ಧಕ್ಕೆ ತರಲು ಪ್ರಯತ್ನ ಮಾಡ್ತಿದ್ದಾರೆ ಅಂತ ಸುದೀರ್ಘವಾದ ಪತ್ರ ಬರೆದಿದ್ದಾರೆ.
Laddu ಲಡಾಯಿ, ತಿರುಪತಿ ಖಾಲಿ ಖಾಲಿ. ತಿರುಮಲದಿಂದ News18 ground report.
Tirupati ತಿಮ್ಮಪ್ಪನ ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬನ್ನ ಬಳಕೆ ಮಾಡ್ತಿದ್ದಾರೆ ಅನ್ನುವಂಥ ಸ್ಫೋಟಕ ವಿಚಾರ ಹೊರಗಡೆ ಬರ್ತಾ ಇದ್ದಂತೆ ಕೆಲವೊಂದು ಕಡೆ ತಿರುಪತಿಗೆ ಬರುವಂತಹ ಭಕ್ತಾದಿಗಳ ಸಂಖ್ಯೆ ಇಳಿಮುಖ ಆಗಿದೆ ಅಂತಾನೆ ಕಾಣ್ತಾ ಇರುವಂತದ್ದು. ಸದಾ ಜನ ಜಂಗುಳಿಯಿಂದ ಕೂಡ್ತಿರುವಂತಹ ಈ ಒಂದು ತಿರುಪತಿ ತಿಮ್ಮಪ್ಪನ ಸನ್ನಿಧಿ ಏನಿತ್ತು ಖಾಲಿ ಖಾಲಿಯಾಗಿ ಕಾಣ್ತಿರುವಂತದ್ದು ನಿಜಕ್ಕೂ ಕೂಡ ಒಂದು ರೀತಿ ಅಂತ ಆಶ್ಚರ್ಯವನ್ನ ಉಂಟು ಮಾಡಿದೆ.
ತಿಮ್ಮಪ್ಪನ ಲಡ್ಡುವಿನಲ್ಲಿ ಹಂದಿ ಮತ್ತು ಹಸುವಿನ ಕೊಬ್ಬು ಬಳಕೆ ಮಾಡ್ತಾರೆ ಅನ್ನೋ ವರದಿ ಆಗ್ತಿದ್ದಂತೆ ತಿರುಪತಿಗೆ ಬರುವ ಭಕ್ತರ ಸಂಖ್ಯೆ ಕ್ಷೀಣಿಸಿದೆ. ವಾರಾಂತ್ಯದಲ್ಲಿ ತುಂಬಿ ತುಳುಕುತ್ತಿದ್ದ ಭಕ್ತರ ಸಂಖ್ಯೆಯಲ್ಲಿ ಭಾರೀ ಇಳಿಕೆಯಾಗಿದೆ. ದಿನವಿಡೀ ದರ್ಶನಕ್ಕೆ ಕಾಯುತ್ತಿದ್ದ ಭಕ್ತರಿಗೆ ಈಗ 2 ಗಂಟೆಯಲ್ಲೇ ಗೋವಿಂದನ ದರ್ಶನ ಸಿಗ್ತಿದೆ. ಬಿಕೋ ಅಂತಿದೆ ತಿರುಪತಿ Laddu ಕೌಂಟರ್. ತಿಮ್ಮಪ್ಪನ Laddu ಕೌಂಟರ್ಗಳು ಕೂಡ ಖಾಲಿ ಖಾಲಿಯಾಗಿವೆ. 60 ಕೌಂಟರ್ಗಳಲ್ಲಿ 30 ಕೌಂಟರ್ ಕ್ಲೋಸ್ ಆಗಿದ್ದು 30 ಕೌಂಟರ್ಗಳು ಮಾತ್ರ ಓಪನ್ ಆಗಿವೆ. ಆದರೆ ಈ ಕೌಂಟರ್ಗಳಲ್ಲಿಯೂ Laddu ಖರೀದಿಗೆ ಜನ ಹಿಂದೇಟು ಹಾಕ್ತಿದ್ದಾರೆ. Laddu ಪ್ರಸಾದಕ್ಕೆ ಕೊಬ್ಬು ಬಳಕೆ ಮಾಡಿರೋ ವಿಚಾರಕ್ಕೆ ತಿಮ್ಮಪ್ಪನ ಭಕ್ತರು ಬೇಸರ ಹೊರಹಾಕಿದ್ದಾರೆ. ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಬೇಕು ಎಂದು ಒತ್ತಾಯಿಸಿದ್ದಾರೆ.
ಅಲ್ಲ, ಭಕ್ತಾದಿಗಳ ಭಾವನೆಗೆ ಧಕ್ಕೆ ಆಗೋದಂತೂ ಗ್ಯಾರಂಟಿ. ಭಕ್ತಾದಿಗಳ ಮನಸ್ಸಿಗೆ ತುಂಬ ನೋವಾಗುತ್ತೆ. ಅದನ್ನು ಅವರು ಅರ್ಥ ಮಾಡ್ಕೋಬೇಕು.
ದೇವಸ್ಥಾನ ವಿಷಯದಲ್ಲಿ ಅವರು ಮಾಜಿಯವರು ಇರ್ಬೋದು, ಯಾರೇ ಇರ್ಬೋದು, ರಾಜಕಾರಣ ಮಾಡಬಾರ್ದು. ಇದು ಹಿಂದೂಗಳಿಗೆ ದೊಡ್ಡ ಭಾವನೆಗೆ ಧಕ್ಕೆ ಆಗುತ್ತೆ. ಇದು
ತಪ್ಪು ಇದು. ಯಾಕಂದರೆ ಹಿಂದೂಗಳಿಗೆ ಭಾವನೆಗೆ ಧಕ್ಕೆ ಬಂದಿದೆ ಇವಾಗ. ಅದು ಮಾಡಿದ್ದಾರೆ ಅಂದರೆ ಅದು ಅಕ್ಷಮ್ಯ ಅಪರಾಧ. ಇನ್ನು ಮುಂದಾದರೂ ಈ ರೀತಿ ಆಗದೆ ಇರೋ ಹಂಗೆ ನೋಡಿಕೊಂಡು ಭಕ್ತರಿಗೆ ಅನುಕೂಲ ಮಾಡಿಕೊಡ್ಬೇಕು.
ಮನೆಯಿಂದನೇ ಹೇಳಿದ್ದಾರೆ Laddu ತರಬೇಡ ಈ ಸಲ ಅಂತ ಅಂದ್ಬಿಟ್ಟು. ಅದೇ ಇದೆಲ್ಲ ನ್ಯೂಸ್ ಆಯ್ತಲ್ಲ, ಅದನ್ನ ನೋಡಿನೇ ಹೇಳಿದ್ದಾರೆ Laddu ತರಕ್ ಹೋಗ್ಬೇಡ ಅಂತ. ಬಟ್ ಆದ್ರೂ ಈ ಥರ ಮಾಡೋದು ಅದು ತಪ್ಪೇ, ಅವ್ರು ಮಾಡಬಾರ್ದಾಗಿತ್ತು ಆ ಥರ. ಇವ್ರು ರಾಜಕಾರಣಿ ಮಾಡ್ಕೋತಾರೆ, ಅದು ಇದು ಅವ್ರದ್ದು ಆಪೋಸಿಟ್ ಇರ್ತೈತೆ. ಬಟ್ ಅದು ದೇವ್ರನ್ನ ಮಧ್ಯೆ ತರಬಾರ್ದಾಗಿತ್ತು ಅವರು.
ಅಯೋಧ್ಯೆ ಮಂತ್ರಾಲಯಕ್ಕೂ ತಿರುಪತಿ Laddu. ಅಯೋಧ್ಯೆ ಮಂತ್ರಾಲಯವೂ ಆಗುತ್ತಾ ಶುದ್ಧಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ವೇಳೆ ತಿರುಪತಿಯಿಂದ ಅಯೋಧ್ಯೆಗೆ 1 ಲಕ್ಷ Laddu ಪೂರೈಕೆಯಾಗಿತ್ತು. ಜೊತೆಗೆ ಮಂತ್ರಾಲಯಕ್ಕೂ ಆಗಾಗ ಗೋವಿಂದನ Laddu ಪೂರೈಕೆ ಆಗ್ತಿರತ್ತೆ. ಈಗ ಎರಡೂ ದೇಗುಲಗಳು ಅಪವಿತ್ರ ಆಗಿವೆ ಅಂತ ಭಕ್ತರು ಕಳವಳ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಅಯೋಧ್ಯೆ ಮತ್ತು ಮಂತ್ರಾಲಯದ ಶುದ್ಧೀಕರಣದ ಚರ್ಚೆ ಮುನ್ನೆಲೆಗೆ ಬಂದಿದೆ. ತಿರುಪತಿಯಲ್ಲಿ Laddu ವಿವಾದ ಸಂಬಂಧ ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥರು ಹಾಗೂ ಪರ್ಯಾಯ ಪುತ್ತಿಗೆ ಶ್ರೀಗಳು ಕಳವಳ ವ್ಯಕ್ತಪಡಿಸಿದ್ದಾರೆ. ಇದು ಹಿಂದೂ ಸಮಾಜಕ್ಕೆ ಬಗೆದಿರುವ ದೊಡ್ಡ ಅಪಚಾರ ಎಂದಿದ್ದಾರೆ.
ಹಸುವಿನ ಕೊಬ್ಬಿನಿಂದ ತಯಾರಿಸಿದ ಪ್ರಸಾದವನ್ನು ನೀಡಿರುವಂತಹದ್ದು ಅತ್ಯಂತ ಖಂಡನೀಯವಾಗಿರತಕ್ಕಂತಹ ಅಪರಾಧ ಆಗಿದೆ. ಇದು ಹಿಂದೂಗಳ ಧಾರ್ಮಿಕ ಶ್ರದ್ಧೆಯ ಮೇಲೆ ಗೈದಿರತಕ್ಕಂತಹ ದೊಡ್ಡ ಹಲ್ಲೆ.
ತಿರುಪತಿಯ ಲಡ್ಡುವಿನ ಬಗ್ಗೆ, ಅಲ್ಲಿಯ ಪ್ರಸಾದದ ಬಗ್ಗೆ ಇಡೀ ಹಿಂದೂ ಸಮಾಜಕ್ಕೆ ವಿಶೇಷವಾದ ಗೌರವ ಶ್ರದ್ಧೆಗಳು ಇರುವಾಗ ಇಂತಹ ಒಂದು ಹೇಯವಾದಂತಹ ಒಂದು ಪ್ರಕರಣವನ್ನು ಕೇಳಿ ತುಂಬ ಘಾಸಿಯಾಗಿದೆ, ತುಂಬ ಆಘಾತವಾಗಿದೆ. ನಮ್ಮ ಹಿಂದೂ ಧರ್ಮದ ರಕ್ಷಣೆಗೆ, ನಮ್ಮ ದೇವಸ್ಥಾನಗಳು ಮತ್ತು ಮಠಗಳ ರಕ್ಷಣೆಗೆ ನಾವು ಸರ್ಕಾರಗಳ ಹಿಡಿತದಿಂದ ತಪ್ಪಿಸಿಕೊಳ್ಳುವುದೇ ಬಹಳ ಮುಖ್ಯವಾದಂತಹ ಒಂದು ವಿಚಾರವಾಗಿದೆ.
ಕರ್ನಾಟಕದ ಮೇಲೂ ತಿಮ್ಮಪ್ಪನ Laddu ಎಫೆಕ್ಟ್. ತುಪ್ಪ ಪರೀಕ್ಷೆಗೆ ಆಹಾರ ಸಚಿವರ ಖಡಕ್ ಸಂದೇಶ. ತಿಮ್ಮಪ್ಪನ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಪತ್ತೆಯಾದ ಬೆನ್ನಲ್ಲೇ ರಾಜ್ಯ ಸರ್ಕಾರ ಎಚ್ಚೆತ್ತಿದೆ. ರಾಜ್ಯದಲ್ಲಿ ವಿವಿಧ ಬಗೆಯ ತುಪ್ಪವನ್ನ ಪರೀಕ್ಷೆಗೆ ಒಳಪಡಿಸಲು ಆಹಾರ ಇಲಾಖೆಗೆ ಸಚಿವ ದಿನೇಶ್ ಗುಂಡೂರಾವ್ ಸೂಚನೆ ನೀಡಿದ್ದಾರೆ.
ಆಹಾರ ಏನು ಸುರಕ್ಷತಾ ಅಧಿಕಾರಿಗಳಿದ್ದಾರೆ, ಕಮಿಷನರ್ಗೆ ಹೇಳಿದ್ದೀನಿ, ಇಲ್ಲಿರುವಂಥ ಏನೇನು ಅದರಲ್ಲೂ ತುಪ್ಪ ಏನಿದೆ ಅದರ ಬಗ್ಗೆ ಎಲ್ಲ ಕಡೆ ಸ್ವಲ್ಪ ನೀವು ಅದರ ಒಂದು ತಪಾಸಣೆ ಮಾಡಿಸಿ ಅಂತ ಹೇಳಿದ್ದೀನಿ. ಈಗ ಅವರೆಲ್ಲ ಅದನ್ನೆಲ್ಲ ಪ್ರಕ್ರಿಯೆ ಮಾಡ್ತಾ ಇದ್ದಾರೆ. ಮಾಡಿದ ನಂತರ ಅದೇನು ನಮ್ಮ ವರದಿ ಬರ್ತದೆ ನಾವು ಕೂಡ ತಿಳ್ಕೊಳ್ಳೋಣ.
ನಂದಿನಿ ತುಪ್ಪಕ್ಕೆ ಭಾರೀ ಬೇಡಿಕೆ. ಪ್ರತಿನಿತ್ಯ ತುಪ್ಪ ಕಳಿಸುವಂತೆ ಟಿಟಿಡಿ ಮನವಿ. ತಿರುಪತಿ ಲಡ್ಡುವಿನಲ್ಲಿ ದನ ಹಂದಿ ಕೊಬ್ಬು ಬಳಕೆ ವರದಿ ಬೆನ್ನಲ್ಲೇ ನಂದಿನಿ ತುಪ್ಪಕ್ಕೆ ಬೇಡಿಕೆ ಹೆಚ್ಚಾಗಿದೆ. ಬೇರೆ ಕಡೆಯಿಂದ ಬರ್ತಿದ್ದ ತುಪ್ಪವನ್ನ ಬಂದ್ ಮಾಡಿದ ಟಿಟಿಡಿ ನಂದಿನಿ ತುಪ್ಪವನ್ನೇ ಖರೀದಿ ಮಾಡಲು ಮುಂದಾಗಿದ್ದು, ಪ್ರತಿನಿತ್ಯ ನಂದಿನಿ ತುಪ್ಪವನ್ನ ರವಾನೆ ಮಾಡುವಂತೆ ಮನವಿ ಮಾಡಿದೆ. ರಾಜ್ಯದಿಂದ ತಿರುಪತಿಗೆ ಹೋಗುವ ತುಪ್ಪದ ಟ್ಯಾಂಕರ್ಗೆ ಜಿಪಿಎಸ್ ಅಳವಡಿಸಲಾಗ್ತಿದೆ. ಇನ್ನು ತಿರುಪತಿ ದೇಗುಲ ಕೇಳಿದಷ್ಟು ತುಪ್ಪ ಪೂರೈಸಲು ನಾವು ಸಿದ್ಧ ಅಂತ ಕೆಎಂಎಫ್ ಅಧ್ಯಕ್ಷ ಭೀಮಾನಾಯಕ್ ಹೇಳಿದ್ದಾರೆ.
ನೋಡ್ರಿ, ನಮ್ಮಲ್ಲಿ ಇವತ್ತು 10,000 ಮೆಟ್ರಿಕ್ ಟನ್ ತುಪ್ಪ ಸ್ಟಾಕ್ ಇದೆ, ಬೆಣ್ಣೆ ಸ್ಟಾಕ್ ಇದೆ ನಮ್ಮ ಹತ್ರ. ಓಕೆ, ನಾವು ಇವತ್ತು ತಿರುಪತಿಯವರು ಎಷ್ಟು ಕೇಳ್ತಾರೆ ಅಷ್ಟು ತುಪ್ಪನ ಕೊಡೋಕ್ಕೆ ನಾವು ತಯಾರಿದ್ದೀವಿ.
ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬಿನಾಂಶ ಇರೋ ಬಗ್ಗೆ ದೃಢವಾದ ಬೆನ್ನಲ್ಲೇ ಟಿಟಿಡಿ ಅಲರ್ಟ್ ಆಗಿದೆ. Laddu ಕಲಬೆರಕೆ ಪತ್ತೆ ಕುರಿತು ಯಂತ್ರದ ಅಳವಡಿಕೆಗೆ ಟಿಟಿಡಿ ನಿರ್ಧಾರ ಮಾಡಿದೆ. ಡಿಸೆಂಬರ್ ತಿಂಗಳಲ್ಲಿ ತಿರುಪತಿ ದೇಗುಲಕ್ಕೆ ಈ ಗುಣಮಟ್ಟ ಪರೀಕ್ಷಾ ಯಂತ್ರ ಬರಲಿದೆ. ಒಟ್ನಲ್ಲಿ Laddu ಲಡಾಯಿ ಕಿಚ್ಚು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದು, ಇದು ಎಲ್ಲಿಗೆ ಮುಟ್ಟುತ್ತೋ ಕಾದು ನೋಡಬೇಕಿದೆ. Manjunath, bureau report, News18.